ಜೀವನದ ಗುಟ್ಟುಗಳು, ಜೀವನದ ರಹಸ್ಯಗಳು. ನೀವು ನಿಜವಾಗಿಯೂ ಏನನ್ನಾದರೂ ಮಾಡಲು ಬಯಸಿದರೆ ಹೊಸ ಮಾರ್ಗವನ್ನು ಕಂಡುಕೊಳ್ಳುವಿರಿ, ಇಲ್ಲವೇ ನೆಪವನ್ನು ಕಂಡುಕೊಳ್ಳುವಿರಿ. ಜೀವನ ಅಂದ್ರೇ ಹೋರಾಟ. ಜೀವನದಲ್ಲಿ ಹೋರಾಟ ಇಲ್ಲ ಅಂದರೆ ಜೀವನ ಪ್ರಗತಿ ಏಳಿಗೆ ಆಗೋದೇ ಇಲ್ಲ. ಸಾಧನೆ ಮುಖ್ಯ. ಜೀವನದಲ್ಲಿ ಸಾಧನೆ ಅಮೋಘವಾದದ್ದು. ಹೀಗಾಗಿ ಸಾಧನೆಯ ಹಾದಿ ಕಠಿಣವಾಗಿರುತ್ತದೆ. ಜೀವನದಲ್ಲಿ ಯಶಸ್ಸು ಮುಖ್ಯ. ವೈಫಲ್ಯಗಳಿಂದ ಯಶಸ್ಸನ್ನು ಗಳಿಸಿ. ವೈಫಲ್ಯವು ಯಶಸ್ಸಿನ ಖಚಿತವಾದ ಮೆಟ್ಟಿಲುಗಳಲ್ಲಿ ಒಂದು. ಪ್ರಯತ್ನವೇ ಯಶಸ್ಸಿನ ಮೆಟ್ಟಿಲು. ಪ್ರಯತ್ನ ಮನುಷ್ಯನ ಪಕ್ವತೆ. ಪ್ರಯತ್ನ ಮಾಡುವವನಿಗೆ ಯಾವುದು ಅಸಾಧ್ಯನೇ ಇಲ್ಲ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.